ಮಾತಾಡುವಾಗ ಏನು ತಪ್ಪಾಗಿದ್ರೆ ನನಗೆ ಕ್ಷಮಿಸಿ. ಎರಡನೇ, ನಾನು ಮಾಧ್ಯಮದ ಮುಂದೆ ಕನಿಷ್ಠ ಹದಿನೈದು ವರ್ಷ ನಂತರ ಮೊದಲನೇ ಸ ಬಾರಿ ಈಗ ಬರ್ತಾ ಇದ್ದೇನೆ. ನಕಲಿ ಛಾಪಾ ಕಾಗದ ಹಗರಣ ಬಯಲಿಗಿಳಿದ ಮೇಲೆ ನಾನು ಇವತ್ತಿನವರೆಗೆ ಹದಿನೈದು ವರ್ಷ ಒಳಗೆ ಮಾಧ್ಯಮದ ಮುಂದೆ ಯಾವಾಗ ಬಂದಿಲ್ಲ. ಸಮಾಜದ ಸಮಾಜದಲ್ಲಿ ವೆಸ್ಟೆಡ್ ಇಂಟ್ರೆಸ್ಟ್ ಕೆಲಸ ಮಾಡೋದು ನೋಡಿ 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 ಬೇಜಾರಾಗಿ ಮಾಧ್ಯಮದ ಮುಂದೆ ಬರಬೇಕಂತ ಮನಸ್ಸಿನಲ್ಲಿ ಇತ್ತು. ಆದ್ರೆ ಸಮಾಜದ ವೆಸ್ಟೆಡ್ ಇಂಟ್ರೆಸ್ಟ್ ಏನೈತಿ, ಅವರು ಏನು ಕೆಲಸ ಮಾಡ್ತಾರ ಏನು ಅದು ಪುರಾವೆ ಸಹಿತ ನನಗೆ ಯಾರು ಇದು ಮಾಡ್ತಿದ್ದಿಲ್ಲ. ಸುಮಾರು ಎರಡು ವರ್ಷ ಹಿಂದೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದ ಮೇಲೆ ಕೆಲವೊಂದು ತಿಂಗಳಲ್ಲಿ ಕರ್ನಾಟಕ ಸರ್ಕಾರದ ಒಂದು ಮಹತ್ವದ ಇಲಾ ಇಲಾಖೆ ಇದ್ದಿದ್ದು ಬೆಳಗಾವಿನಲ್ಲಿ ಆ ಮಂತ್ರಿಗಳು ಇರೋದು ಒಂದು ಖಾತೆ, ಮಹಿಳಾ ಬಾಲ ಕಲ್ಯಾಣ ಇಲಾಖೆಯಿಂದ ಇಲಾಖೆಯಲ್ಲಿ ಸರ್ಕಾರಿ ನೌಕರಿ ನಾವು ನಿಮಗೆ ಕೊಡ್ತೇವೆ ಅಂತ ಹೇಳಿ ಅಮಾಯಕ ಯುವಕ ಮತ್ತು ಯುವತಿಯರಿಗೆ ಅವ್ರದ್ದು ಕಾಗದ ಪತ್ರ ಪಡೆಯಲು ಪಡೆಯೋದು, ಅವ್ರ ಕಡೆಯಿಂದ ಐದು ಲಕ್ಷ ಕೊಡಿ, ಹತ್ತು ಲಕ್ಷ ಕೊಡಿ, ಹೀಗೆ ಅವ್ರಿಗೆ ದುಡ್ಡಿಂದ ವ್ಯವಸ್ಥೆ ಮಾಡಲಿಕ್ಕೆ ಹೇಳೋದು. ಈ ದುಡ್ಡಿನ ವ್ಯವಸ್ಥೆ ಆಗಿದ ಮೇಲೆ ಅವ್ರಿಗೆ ಒಂದು ನಕಲಿ ಕಾಗದವನ್ನು ಕೊಡೋದು, ಈ ಎಲ್ಲ ನನಗೆ ಕಿವಿ ಮೇಲೆ ಬರ್ತಿದ್ದು. ಆದರೆ ನನ್ನ ಹತ್ರ ಯಾವುದು ಡಾಕ್ಯುಮೆಂಟ್ ಬರ್ತಿದ್ದಿಲ್ಲ. ಯಾಕಂದ್ರೆ ನಾನು ಯಾವುದು ಡಾಕ್ಯುಮೆಂಟ್ ಇಲ್ಲದೆ ಯಾರ ಮೇಲೆ ಅಪರಾ ಅಪರಾಧ ಮಾಡೋದು ಅಥವಾ ಅವ್ರ ಮೇಲೆ ಬಟ್ಟೆ ಹಿಡಿಯೋದು ಅಥವಾ ಅವ್ರ ಮೇಲೆ ಒಂದು ಯಾವುದೋ ಒಂದು ಹೆಸರು ಇಡೋದು ನನ್ನ ಕೈಲೇ ಆಗ್ತಿದ್ದಿಲ್ಲ. ಆ ಇದು ಪುರಾವೆ ಬಂದಿದ ಮೇಲೆ ನಾವು ಮಾಡೋಣ ಅಂತ ಎಲ್ಲರಿಗೆ ಹೇಳ್ತಿದ್ದು. ಈ ಪುರಾವೆ ಯಾಕೆಂದ್ರೆ ಸುಮಾರು ಎರಡ್ನೂರು ಮೂರ್ನೂರು ಮಂದಿಗೆ ಹಾಗೆ ಎಲ್ಲ ಮಂದಿ ಮಾತಾಡ್ತಿದ್ರು. ಎರಡು ಮುನ್ನೂರು ನೂರು ಮಂದಿಗೆ ಬ ಫಸಾಯಿಸಿದಾರ, ಮೂರ್ನೂರು ಮಂದಿಗೆ ಫಸಾಯಿಸಿದಾರ, ಇದು ಎಲ್ಲ ಹೇಳ್ತಿದ್ರು. ಆದ್ರೆ ಎಷ್ಟು ಮಂದಿಗೆ ಫಸಾಸಿದಾರ ಮತ್ತು ಏನಾಗೈತಿ ಅದರ ಬಗ್ಗೆ ನಮಗೆ ಏನೂ ಗೊತ್ತಿರ್ತಿರಲಿಲ್ಲ. ಆದ್ರೆ ಗಂದಿಗವಾಡ ಗ್ರಾಮನಲ್ಲಿ ಒಂದು ಎರಡು ಮೂರು ಮಂದಿಗೆ ಫಸಾಯಿಸಿದ ಬಗ್ಗೆ, ಅದರಲ್ಲಿ ಈಕೆ ಕಾವ್ಯ ಎಳ್ಳೂರು ಅಂತ ಒಬ್ಬಳು ಇದ್ದಾಳ, ಆ ಮತ್ತು ಈಕಿದು ಅಣ್ಣ, ಅವು ಅವ್ರ ಕಡೆಯಿಂದ ಐದೂವರೆ ಲಕ್ಷ ಶಿಕ್ ತಗೊಂಡಿದ್ದು ಮತ್ತು ಅವ್ರಿಗೆ ಒಂದು ಬೋಗಸ್ ಕಾ ನಕಲಿ ಕಾಗದ ಪತ್ರ ಕೊಟ್ಟಿದ್ದು ಒಂದು ಕಾ ನಮಗೆ ಕಾಗದ ಪತ್ರ ಬಂತು. ಅದರಲ್ಲಿ ಇಪ್ ನಿಮಗೆ ಮ ಈಗ ಈಗಾಗಲೇ ನಿಮ್ಮ ಕೈನಲ್ಲಿ ಕೊಟ್ಟಿದ್ದು ಫಸ್ಟ್ ಏನಿದೆ, ಏಪ್ರಿಲ್ ತಿಂಗಳಲ್ಲಿ ಇಪ್ಪ ಇಪ್ಪತ್ನಾಲ್ಕು ಏಪ್ರಿಲ್ ಅಂದ್ರೆ ಸುಮಾರು ಒಂದು ಒಂದು ಒಂದೂವರೆ ವರ್ಷ ಆಗಿರಬೇಕು, ಒಂದು ಮುಕ್ಕಾಲು ವರ್ಷ ಆಗಿರಬೇಕು, ಒಂದು ಲೆಟರ್ ಕೊಟ್ಟಿದ್ರು ಇದು ಕಾವ್ಯ ಹೆಸರಲ್ಲಿ. ಇದಾಗಿದ್ಮೇಲೆ ಅಂದ್ರೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡೋದು, ಇದರಲ್ಲಿ ಕರ್ನಾಟಕ ಸರ್ಕಾರದ ಲೋಗೋ ತಗೊಳ್ಳೋದು, ಕರ್ನಾಟಕ ಸರ್ಕಾರದ ಮಂತ್ರಿಗಳ ಹೆಸರು ತಗೊಳ್ಳೋದು, ಮತ್ತು ಅವ್ರಿಗೆ ಒಂದು ನಕಲಿ ಆದೇಶದ ಪ್ರತಿ ಕೊಡೋದು. ಇದರಲ್ಲಿ ಸರ್ಕಾರದ ಆದೇಶ ಸಂಖ್ಯೆ ಅ ಸು E four twenty A M C two thousand twenty three Bengaluru ದಿನಾಂಕ ಇದೆಲ್ಲ ಅಂದ್ರೆ ಸರ್ಕಾರದ ನಕಲಿ ಆದೇಶ ಪತ್ರಗಳನ್ನು ಸೃಷ್ಟಿಸಿ ಅದನ್ನು ಖರೆ ಐತಿ ಅಂತ ತಿಳಿದ ಅದು ಎಲ್ಲರ ಕೈಯಾಗ ಕೊಡೋದು. ಮತ್ತು ಇದು ಕೊಟ್ಟಿದ ಮೇಲೆ ಅವರು ಅದು ಇಲಾಖೆಗೆ ಸಂಬಂಧಪಟ್ಟ ಇಲಾಖೆಗೆ ನಮಗೆ ನೌಕರಿ ಕೊಟ್ಟಿದಾರ ಮತ್ತು ನಾನು ಎಲ್ಲೇ ಹೋಗ್ಬೇಕಂತ ತಿಳಿಸಿದ ಮೇಲೆ ಇದು ನಿಮ್ಮದು ನ ಕಾಗದ ಪತ್ರ ನಕಲಿ ಇದೆ ಅಂತ ಹೇಳಿದಾರ. ಹಿಂದಿಗಡೆ ಅವನಿಗೆ ಮತ್ತೆ ದುಡ್ಡು ಕೊಟ್ಟವನ ಮಂಜುನಾಥ್ ಮಲ್ಸರ್ಜಿ ಮತ್ತು ಸಂಗನಗೌಡ ಪಾಟೀಲ್. ಮಂಜುನಾಥ್ ಮಲ್ಸರ್ಜಿ ಫಸ್ಟ್ ಕಾವ್ಯ ಎಳ್ಳೂರ್ ಜೊತೆಗೆ ಸಂಪರ್ಕ ಮಾಡಿದಾಗ ನನ್ನ ಮೇಲೆ ವಿಶ್ವಾಸ ಇಲ್ಲದಿದ್ರೆ ಮಹಿಳಾ ಬಾಲ ಕಲ್ಯಾಣ ಇಲಾಖೆಯಲ್ಲಿ ಒಂದು ನಮ್ಮ ಅಣ್ಣ ಇದ್ದಾನ ಸಂಗನಗೌಡ ಪಾಟೀಲ್, ಅವನ ಜೊತೆಗೆ ನೀನು ಮಾತಾಡಂತ ಫೋನ್ನಲ್ಲಿ ಸಂಪರ್ಕನ ಮಾಡಿ ಆ ಸಂಗನಗೌಡ ಜೊತೆಗೆ ಮಾತಾಡಿದ ಮೇಲೆ ಅದು ಸಂಗನಗೌಡ ಅದು ಸಂಗನಗೌಡ ಯಾರು ನಮಗೆ ಗೊತ್ತಿಲ್ಲ ಅಂತ ಹೇಳಿದ ಮೇಲೆ ಕಾವ್ಯ ಆ ಸಂಗನಗೌಡದು ಒಂದು ಫೋಟೋ ಮತ್ತು ಏನು ಸಂಬಂಧ ಐತಿ ಇದು ಎಲ್ಲ ಅವನು ಮಾಡ್ತಾನ ಅಂತ ಹೇಳಿ ಒಂದು ಫೋಟೋ ಅವನು ಮಲ್ಲಿಕ ಅದು ಎಲ್ಲಿ ಅದು ಸಂಗನಗೌಡದು ಫೋಟೋ ಅವನು ಮಂಜುನಾಥ್ ತೋರಿಸಿದಾನೆ ನೋಡಿ. ಅಂದ್ರೆ ಈ ಸಂಗನಗೌಡ ಜೊತೆಗೆ ಮಾತಾಡಿದ ಮೇಲೆ ಈ ಫೋಟೋ ತೋರಿಸಿದ ಮೇಲೆ ನೆಟ್ನಲ್ಲಿ ಸುಮಾರು ಫೋಟೋ ಇದೆ ಸಂಗನಗೌಡದು ಇದೇ ರೀತಿ ಇದ್ದಿದ್ದ ಕಾರಣದಿಂದ ವಿಶ್ವಾಸ ಬಂತು. ಈ ವಿಶ್ವಾಸ ಬಂದಿದ ಮೇಲೆ ಆಕಿ ದುಡ್ಡು ಕೊಟ್ಟಳು. ದುಡ್ಡು ಕೊಟ್ಟಿದ ಮೇಲೆ ಈಕಿಗೆ ಹೇಗೆ ಅವರು ಫಸಾಸಿದ್ರು ಅದೇ ಪ್ರಕಾರ ಭಾಳ ಮಂದಿಗೆ ಫಸಾಸಿದ್ದಾರೆ. ಇದು ಎಲ್ಲ ಕಿವಿ ಮೇಲೆ ಬಂದಿದ ಮೇಲೆ ಮಾನ್ಯ ಗೌರವಾನ್ವಿತ ಮಹಿಳಾ ಬಾಲ ಕಲ್ಯಾಣ ಇಲಾಖೆ ಸಚಿವರು laxmi hebbalkar ಅವರು ಒಂದು ಮಾಧ್ಯಮ ಪ್ರತಿನಿಧಿಗೆ ಒಂದು ಸಂದರ್ಶನೆ, ಅಂದ್ರೆ ಮಾಧ್ಯಮ ಪ್ರತಿನಿಧಿ ಅವ್ರಿಗೆ ಒಂದು ಕೇಳಿದಾಗ, ಇಲ್ಲ ಹೀಗೀಗ ನಿಮ್ಮ ಹತ್ತಿರದವರು ಫಸಾಸ್ತಾ ಇದ್ದಾರ, ಅದರಲ್ಲಿ ನಿಮ್ಮದು ಹೇಳಿಕೆ ಏನಿದೆ? ಅವಾಗ ಅವರು ಒಂದು ಹೇಳಿಕೆ ಟಿ ವಿನಲ್ಲಿ ಅದ ಎಲ್ಲ ಇದರಲ್ಲಿ ಬಂದಿದ್ದು, ಸೋಷಿಯಲ್ ಮೀಡಿಯಾನಲ್ಲಿ ಬಂದಿದ್ದು. ಇಲ್ಲ, ನಾನು ನಾನು ಸ್ವಂತ ಕಂಪ್ಲೇಂಟ್ ಮಾಡಿದ್ದೇನೆ ಅವ್ರ ಮೇಲೆ ಕ್ರಮ ತಗೊಳ್ಳಿಕ್ಕೆ, ಅದಕ್ಕಾಗಿ ನೀವು ಏನು ಚಿಂತೆ ಇದು ಮಾಡಬೇಡಿ, ನಾನು ಕ್ರಮ ತಗೊಳ್ಳಿಕ್ಕೆ ಹೇಳಿದ್ದೇನೆ ಅಂತ ಹೇಳಿದರು. ಆದರೆ ಆ ಕ್ರಮ ತಗೊಂಡಿದ್ದು ಕಂಪ್ಲೇಂಟ್ ಇವತ್ತುವರೆಗೆ ಯಾವುದು ಪೊಲೀಸ್ ಸ್ಟೇಷನ್ಗೆ ಐತೆ, ಆ ಬಗ್ಗೆ ಮಹಿಳಾ ಬಾಲ ಕಲ್ಯಾಣ ಸಚಿವರು laxmi hebbalkar ಅವರು ಬಾಯಿಲೆ ಎಲ್ಲೇನೂ ಗೊತ್ತಾಗ್ತಾ ಇದ್ದಿಲ್ಲ. ಈಗಾಗಲೇ ಕಿತ್ತೂರು ಪೊಲೀಸ್ ಸ್ಟೇಷನ್ನಿಂದ ಕಿತ್ತೂರು ಪೊಲೀಸ್ ಸ್ಟೇಷನ್ನಲ್ಲಿ ಸುಮಾರು ಹದಿನೈದಕ್ಕಿಂತ ಹೆಚ್ಚು ಬಾರಿ ಇದು ಕಾವ್ಯ ಎಳ್ಳೂರು ಅಲ್ಲೇ ಹೋಗಿದ್ದು. ಎಲ್ಲ ಕಾಗದ ಪತ್ರಗಳನ್ನು ಕಿತ್ತೂರು ಪೊಲೀಸ್ ಸ್ಟೇಷನ್ಗೆ ಕೊಟ್ಟರು. ಹಾಗೆ ನೋಡಕ್ಕೆ ಹೋದರೆ ಕಾವ್ಯ ಎಳ್ಳೂರು ಇರೋದು ಗಂದಿಗವಾಡ. ಗಂದಿಗವಾಡ ಇದ್ದಿದ್ದ ಕಾರಣದಿಂದ ಕಾವ್ಯ ಎಳ್ಳೂರ್ದು ಅಪರಾಧ ಮಾಡಿದ್ದು ಕಾ ಏನು ಇದ್ದೆ ಅಂದ್ರೆ ಕಾವ್ಯ ಎಳ್ಳೂರು ಆ ಮಂಜುನಾಥ್ಗೆ ದುಡ್ಡು ಕೊಟ್ಟಿದ್ದು ಅವ್ರ ಮನಿನಲ್ಲಿ.